ನಮ್ಮ ಕಡಕೋಳದ ಯೂಟ್ಯೂಬ್ ಚಾನಲ್ದವರು ಕಳೆದ ಮೂರು ದಿವಸಗಳಿಂದ ಈ ಕಾರ್ಯಕ್ರಮ, ಇಡೀ ಕಾರ್ಯಕ್ರಮದ ಒಂದು ಸುದ್ದಿಯನ್ನು ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ದೇಶದಲ್ಲಿ ಅಷ್ಟೇ ಅಲ್ಲ, ವಿದೇಶಗಳಲ್ಲಿ ಬಿತ್ತರಿಸುವಂಥ ಅಪರೂಪದ ಕಾರ್ಯ ಸೇವಾ ನಮ್ಮ ಯುವಕರು ನಡೆಸಿಕೊಡ್ತಾರೆ. ಅಂಬರೀಷ್ ನಿನ್ನೆ ಗವಾಯಿಗಳು ಹಾಡಿರುವಂಥ ಮಗನೊಂದು ಹಡೆದೇನಲ್ಲ ಅನ್ನುವಂಥ ಆ ಗಂಗವ್ವ ಹಾಡಿರುವಂಥ ಈ ಹಾಡ ಒಂದು ಲಕ್ಷಕ್ಕಿಂತ ಹೆಚ್ಚ ಹೆಚ್ಚು ಜನ ಕೇಳ್ಯಾರಂತ. ಒಂದು ಲಕ್ಷಕ್ಕಿಂತ ಹೆಚ್ಚು ಜನ ಅಂದ್ರೆ ಇದು ಎಷ್ಟು ಕೆಲಸ ಮಾಡ್ತದಂದ್ರ ಎಲ್ಲ ಕಡೆ ಈ ಸುದ್ದಿ ಎಲ್ಲ ಕಡೆ. ಅಂಬರೀಷ, ನಾನು ಮೂವತ್ತಾರು ವರ್ಷ ಈ ಪುರಾಣ ಪ್ರವಚನದ ಸೇವಾ ಮಾಡಕತ್ತಿದ್ದು, ಇವತ್ತಿನವರೆಗೂ ಇದಕ್ಕೆ ಅವಕಾಶ ಕೊಟ್ಟಿಲ್ಲ. ನಮ್ಮ ಅಂಬರೀಷ್ ಅವರು ಈ ನಾಲ್ಕು ದಿವಸದಿಂದ ಪುರಾಣ ಜೊತೆಗೆ ನಮ್ಮ ಗವಾಯಿಗಳ ಹಾಡು, ಮಡಿವಾಳಪ್ಪನವರ ತತ್ವ ಪದಗಳು ಒಂದು ಲಕ್ಷಕ್ಕಿಂತ ನಾಳೆ ಎಷ್ಟು ಜನ ಕೇಳ್ತಾರೋ ಏನು. ಯಾವುದೂ ಮಾಡಲಾರ್ದ ಕೆಲಸ ಯಾವುದು ಮಾಡ್ತದಂತ ಕೇಳಿದ್ರೆ ಸತ್ಸಂಗ ಮಾಡ್ತದೆ, ಸತ್ಸಂಗ ಮಾಡ್ತದೆ.